ಎಲ್ಲರಿಗೂ ನಮಸ್ಕಾರ ರೀ. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಈ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಮನೇಲಿ ಏನು ಸ್ವೀಟ್ ಮಾಡ್ತಾಯಿದ್ದೀರಾ ಗೊತ್ತಾಗ್ತಾ ಇಲ್ವಾ? ಸೊ ನಾನಿವತ್ತು ಬಾದಾಮ್ ಪುರಿ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತಾಯಿದ್ದೀನಿ, ನನ್ನ ಜೊತೆಗೂ ಕೂಡ ನೀವು ಈ ಬಾದಾಮ್ ಪುರಿನ ಮಾಡ್ಬೋದು. ಸೊ ಇದಕ್ಕೆ ಆಲ್ರೆಡಿ ಒಂದು ಪರಾತ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಮೈದಾ ಹಿಟ್ಟು ಮತ್ತು ಒಂದು ದೊಡ್ಡ ಬೌಲಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವೀಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಕೊಡುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ಮತ್ತು ಇದು ಫುಡ್ ಕಲರು. ಸೊ ನೀವು ಫುಡ್ ಕಲರ್ ಹಾಕೋದಿದ್ರೆ ಹಾಕೋಬೋದು. ನಾನು ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡ್ಬಿಟ್ಟು ಈಗ ತುಪ್ಪನ ಎರಡು ಚಮಚದಷ್ಟು ತುಪ್ಪನ ಬಿಸಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ತುಪ್ಪ ಹಾಕೋದ್ರಿಂದ ನಮ್ಮ ಬಾದಾಮ್ ಪುರಿ ತುಂಬ ಗರಿ ಗರಿಯಾಗಿ ಬರುತ್ತೆ. ಸೊ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ನನಗೆ ಮೈದಾ ಹಿಟ್ಟು ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತ ಹೇಳಿ ಇನ್ನೊಂದು ಸಣ್ಣದ ಬೌಲ್ನಲ್ಲಿ ಅರ್ಧ ಬೌಲಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೆ. ಸೊ ಈಗ ಒತ್ತು ನೋಡಿದರೆ ಈ ಥರ ಮುಟ್ಗಿ ಬರಬೇಕು. ಮುಟ್ಗಿ ಬಂದರೆ ಇದ್ರದ್ದು ಕಲಸಿದ ಹಿಟ್ಟು ಹದ ಕರೆಕ್ಟ್ ಬಂದಿದೆ ಅಂತ ಅರ್ಥ. ಸೊ ಏನಿಲ್ಲ ಅಂದರೂ ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೆ, ಒಂದು ಬೌಲಷ್ಟು ಚಿರೋಟಿ ರವೆ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ನೋಡಿ ಈಗ ಕಲಸ್ಕೊಂಡೆ. ಒಂದು ಸ್ವಲ್ಪ ತುಪ್ಪದಿಂದ ಮೇಲೆಲ್ಲ ತುಪ್ಪ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ಮೇಲೆ ತುಪ್ಪ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡೋಣ. ಅದು ನೆನಿಬೇಕು, ರವೆ ಎಲ್ಲ ಒಂದು ಸ್ವಲ್ಪ ಅಳಬೇಕಾಗುತ್ತೆ, ಅದಕ್ಕೋಸ್ಕರ ಮುಚ್ಚಿ ಇಡಬೇಕು ಸ್ವಲ್ಪ ಹೊತ್ತು. ಈಗ ಸಕ್ಕರೆ ಪಾಕ ಮಾಡ್ಕೋಬೇಕು. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡೆ. ಈಗ ಅರ್ಧ ಬೌಲಷ್ಟು ನೀರು ತೊಗೊಂಡಿದ್ದೀನಿ. ಸೊ ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡೆ. ಸ್ವಲ್ಪ ಕಡಿಮೆ ಅನ್ನಿಸ್ತು, ಸೊ ಮುಕ್ಕಾಲು ಬೌಲಷ್ಟು ನೀರು ಹಾಕ್ಕೊಂಡೆ. ಒಂದು ಬೌಲಷ್ಟು ಸಕ್ಕರೆ, ಮುಕ್ಕಾಲು ಬೌಲಷ್ಟು ನೀರು ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಅದು ಸಕ್ಕರೆ ಕರಗೋ ತನಕ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡೋಣ, ಬೇಗ ಆಗುತ್ತೆ ಅಂತ. ಸೊ ನೋಡಿ ಸಕ್ಕರೆ ಕರಗಿದೆ. ಇದು ಒಂದೆಳೆ ಪಾಕ ಬರಬೇಕಂತೇನಿಲ್ಲ, ಇದಕ್ಕೆ ಒಂದು ಸ್ವಲ್ಪ ಗಟ್ಟಿ ಆಗಬೇಕಷ್ಟೆ. ಈಗ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಒಂದು ಸಣ್ಣ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡೆ. ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಒಂದೆಳೆ ಪಾಕ ಬರಬೇಕಂತೇನಿಲ್ಲ, ಜಸ್ಟ್ ಹಾಗೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಬೇಕು, ಅಂಟ್ತಾ ಇರಬೇಕು ಪಾಕ. ಸೊ ಅಲ್ಲಿವರೆಗೂ ಮಾಡ್ಕೋಬೇಕು. ನೋಡಿ ಈಗ ಇದು ಆಗಿದೆ, ತೋರಿಸ್ತೇನೆ ನೋಡಿ. ಸುಮ್ಮನೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ, ಅಂಟ್ಕೊತಾ ಇದೆ ನಮಗೆ. ಈಗ ಇದು ಆಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಡೋಣ, ಸ್ವಲ್ಪ ಆರಕ್ಕೆ ಬಿಡೋಣ. ಸೊ ನಾವೇನು ಬಾದಾಮ್ ಪುರಿ ಮಾಡ್ತೇವಲ್ಲ, ಅದು ಕರ್ದಿನ ಮೇಲೆ ಅದು ಆರಿದ್ದ ಸಕ್ಕರೆ ಪಾಕಕ್ಕೆ ಹಾಕ್ಕೋಬೇಕು, ಬಿಸಿ ಪಾಕ ಇರೋದಕ್ಕೆ ಹಾಕಬಾರ್ದು. ಅದಕ್ಕೆ ಒಂದು ಸ್ವಲ್ಪ ಸೈಡ್ ಇಟ್ಬಿಡೋಣ ಆರಕ್ಕೆ. ಈಗ ಇದೇನು ಹಿಟ್ಟು ನಾದಿಟ್ಟಿದ್ವಲ್ಲ ಅದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಸೊ ನೋಡಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನಾದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಅರ್ಧದಷ್ಟು ಅಲ್ಲಿ ತೊಗೊಂಡು ಈಗ ಉಳ್ಳಿ ಮಾಡ್ಕೋಬೇಕು. ಇದು ಮೈದಾ ಹಿಟ್ಟು ರವೆ ಹಾಕಿರ್ತೇವಲ್ಲ, ಸ್ವಲ್ಪ ಜೀಕಿರುತ್ತೆ, ಹಿಂಗೆ ಹಿಂಗೆ ಉಂಡೆ ಉದ್ದಕ್ಕೆ ಮಾಡೋಕ್ಕೆ ಬರಲ್ಲ, ಸ್ವಲ್ಪ ಎಳೆದ್ಬಿಟ್ಟು ರೋಲ್ ಮಾಡ್ತಾಯಿದ್ದೀನಿ. ಈಗ ಕಟ್ ಮಾಡ್ಕೋಬೇಕು, ಚಾಕು ಸಹಾಯದಿಂದ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಆಗಿರ್ಬ ಉಳ್ಳಿ ಸೈಜ್ ಇಷ್ಟಿರಬೇಕು. ನೀವು ಬೇಕಂದರೆ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಮಾಡ್ಕೋಬೋದು. ಸೊ ನಾನು ಮೀಡಿಯಮ್ ಸೈಜ್ ಮಾಡ್ಕೋತಾ ಇದ್ದೀನಿ. ನೋಡಿ ಉಳ್ಳಿ ಮಾಡಿಟ್ಕೊಂಡೆ. ಈಗ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಉದ್ಕೋಬೇಕು. ತುಂಬ ದೊಡ್ಡದಲ್ಲ, ಚಿಕ್ಕದು, ಅಂದರೆ ಪುರಿ ಉದ್ಕೋತೇವಲ್ಲ ಅದೇ ಥರ ಉದ್ಕೋಬೇಕು. ಈಗ ತುಪ್ಪ ಹಚ್ಕೋತಾ ಇದ್ದೀನಿ, ಜಸ್ಟ್ ಗ್ರೀಸ್ ಮಾಡ್ಕೋಬೇಕು. ಇದು ಇಲ್ಲಾನು ಬ ಇಲ್ಲ ತುಪ್ಪ ಹಚ್ಕೊಳ್ಳಿಲ್ಲ ಅಂದರೂ ಬರುತ್ತೆ, ಬಟ್ ತುಪ್ಪದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತೇಳಿ ತುಪ್ಪ ಹಚ್ಕೋತಾ ಇದ್ದೀನಿ. ಹಚ್ಕೊಂಡ್ಬಿಟ್ಟು ಇದೇ ಥರ ಫೋಲ್ಡ್ ಮಾಡ್ಕೋಬೇಕು, ತ್ರೀ ಲೇಯರ್ ಈ ಥರ ಮಡಚ್ಬಿಟ್ಟು ಟ್ರಯಾಂಗಲ್ ಶೇಪ್ ಮಾಡ್ಕೋಬೇಕು, ಉದ್ಕೋಬೇಕು ಚೆನ್ನಾಗಿ. ನೋಡಿ ಈಗ ಇವನ್ನೆಲ್ಲ ಉದ್ಕೊಳ್ಳೋಣ. ಸೊ ನೋಡಿ ಉದ್ಕೊಂಡ್ಬಿಟ್ಟು ಎಲ್ಲ ಶೇಪ್ ಕೊಟ್ಟಿದ್ದೀನಿ, ಟ್ರಯಾಂಗಲ್ ಶೇಪು. ಈ ತಿಕ್ನೆಸ್ ಇರಬೇಕಿದು. ಈಗ ಇದು ಎಣ್ಣೆಯಲ್ಲಿ ಕರಿಯೋಕ್ಕೆ ರೆಡಿಯಾಗಿದೆ. ಸೊ ಗ್ಯಾಸ್ ಮೇಲೆ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕಿಟ್ಟಿದ್ದೆ. ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡಿದೆ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ. ಸೊ ಕಾದಿದೆ ಈಗ ಎಣ್ಣೆ. ಇದನ್ನು ಸೈಡಲ್ಲಿ ಹಾಕ್ಬಿಟ್ಟು ಈಗ ಒಂದೊಂದಾಗಿ ಬಾದಾಮ್ ಪುರಿ ಹಾಕ್ಬಿಟ್ಟು ಕರಿಬೇಕಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತು ಅಲ್ವಾ. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಕರಿಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಏನು ಜ್ಯೂಸಿ ಆಗಿರುತ್ತೆ ಒಳಗಡೆ, ಆಮೇಲೆ ಕ್ರಿಸ್ಪಿ ಆಗಿರುತ್ತೆ. ಸೊ ನೋಡಿ ಈ ಕಲರ್ ಬಂದ ಕೂಡಲೇ ತಕ್ಕೋಬೇಕಾಗತ್ತೆ. ಸೊ ಒಂದೊಂದಾಗಿ ನಾವು ಗ್ಯಾ ಎಣ್ಣೆ ಒಳಗೆ ಬಾದಾಮ್ ಪುರಿನ ಹಾಕೋತಾ ಕರ್ಕೊತ ಹೋಗೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಪದರ್ ಪದರ ಓಪನ್ ಆಗ್ತಾಯಿದೆ. ಸೊ ನೋಡಿ ಇದನ್ನು ತಕ್ಕೊಂಡೆ, ಈಗೆಲ್ಲನೂ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಬಾದಾಮ್ ಪುರಿ ರೆಡಿಯಾಗಿದೆ. ತುಂಬ ಸಿಂಪಲ್ ಇದೆಯಲ್ಲ. ಸೊ ನೀವು ಈ ದೀಪಾವಳಿಗೆ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೋಡಿ ಪಾಕ ಆರು ಹೋಗಿದೆ ಆಲ್ರೆಡಿ, ಇಷ್ಟು ನೀರಾಗಿರಬೇಕು. ಈಗ ಒಂದೊಂದಾಗಿ ಅದರಲ್ಲಿ ಡಿಪ್ ಮಾಡಿ ಪಾಕದ ಕೋಟನ್ನ ಕೊಡಬೇಕು ಅದ್ರ ಮೇಲೆ. ಈ ಥರ ಕೊಟ್ಟು ಎರಡು ಸೆಕೆಂಡ್ ಅದರೊಳಗೆ ಬಿಡಬೇಕು, ಆಮೇಲೆ ತೆಗೆದಿಟ್ಕೊಂಡು ಬಿಡಬೇಕು. ಸೊ ಬಾದಾಮ್ ಪುರಿ ರೆಡಿ ಆಗಿದೆಯಾ? ಫೈನಲ್ ಟಚ್ ಕೊಡೋಣ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ದೀಪಾವಳಿ ಹಬ್ಬಕ್ಕೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ಸ್ವಲ್ಪ ಡಿಪ್ ಮಾಡಿಟ್ಟಿದ್ದೆ. ಈಗ ಇದನ್ನು ಸ ಪ್ಲೇಟಿಂಗ್ ಮಾಡೋಣ. ಸೊ ಲಾಸ್ಟಲ್ಲಿ ನಮ್ಮ ಸರ್ವಿಂಗ್ ಪ್ಲೇಟ್ನಲ್ಲಿ ಪ್ಲೇಟಿಂಗ್ ಮಾಡಿದ್ದೀನಿ.
ಇದಕ್ಕೆ ಮೇಲ್ಗಡೆ ಒಣ ಕೊಬ್ಬರಿ ತುರಿಯಿಂದ ಗಾರ್ನಿಷ್ ಮಾಡಿದ್ದೀನಿ. ಸೊ ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಜ್ಯೂಸಿಯಾಗಿ ಕೂಡ ಇದೆ. ಈ ದೀಪಾವಳಿ ಹಬ್ಬ ನೀವು ನಿಮ್ಮ ಮನೆಯಲ್ಲಿ ಬಾದಾಮ್ ಪುರಿ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆಗೆ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿ. ಹಾಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತು ಎಲ್ಲರಿಗೂ ನಮಸ್ಕಾರ.